ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. So ಇವತ್ತಿನ ನಮ್ಮ ಲಾಗಲ್ಲಿ ಖಂಡಿತವಾಗಿ ಹಬ್ಬಕ್ಕೆ ತಕ್ಕಂತಹ ಒಂದು ವಾತಾವರಣ. ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಗೌರಿ ಗಣೇಶದ ಹಬ್ಬ, ಗೌರಿ ಗಣೇಶದ ಹಬ್ಬದ ಆಚರಣೆಯ ಸಂಭ್ರಮ ಅಂತ ಹೇಳುವಂಥದ್ದು ನಿಜಕ್ಕೂ ಎಲ್ರಿಗೂ ಕೂಡ ಬಹಳಷ್ಟು ಖುಷಿಯನ್ನ ತಂದುಕೊಡುವಂತಹ ಒಂದು ಹಬ್ಬ. ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬವನ್ನ ಯಾವ ರೀತಿಯಲ್ಲಿ ಆಚರಿಸ್ತಾರೆ ಅಂತ ಹೇಳುವುದನ್ನ ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ಹಬ್ಬವನ್ನ ಗೌರಿ ಗಣೇಶ ಹಬ್ಬದ ದಿನದಂದೇ ಆಚರಿಸುವುದು ಹೌದು, ಆದರೆ ಅದಕ್ಕೆ ಬೇಕಾಗುವಂತಹ ಪೂರ್ವ ತಯಾರಿಗಳು ಬಹಳಷ್ಟು ಇರ್ತದೆ. ಸೊ ಯಾವುದೇ ಒಂದು ಹಬ್ಬವನ್ನ ನಾವು ಆಚರಿಸಬೇಕು ಅಂತ ಹೇಳುವಾಗ ಅದಕ್ಕೆ ಪೂರ್ವ ತಯಾರಿಗಳು, ಪ್ರಿಪರೇಷನ್ಸ್ ಅಂತ ಏನು ಹೇಳ್ತೇವೆ, ಇದು ಬಹಳಷ್ಟು ಬೇಕಾಗ್ತದೆ. ಇದನ್ನ ನಾವು ಖರೀದಿ ಮಾಡುವುದರಿಂದ ಹಿಡಿದು ಅದನ್ನ ಕರೆಕ್ಟಾಗಿ ಅರೇಂಜ್ ಮಾಡಿಕೊಂಡು
ಯಾವುದೇ ಗಲಿಬಿಲಿ ಇಲ್ಲದೆ ಈ ಕೆಲಸವನ್ನ
ಮಾಡೋದು. ಹಾಗೆಯೇ ನಮ್ಮ ಈ ಗೌರಿ ವ್ರತಕ್ಕೆ ಶೃಂಗರಿಸಿದ ತೆಂಗಿನಕಾಯಿ ಮತ್ತು ಗೌರಿಯ ದಾರವೇ ಮುಖ್ಯವಾಗಿರ್ತದೆ. ಸೊ ತೆಂಗಿನಕಾಯಿಯನ್ನ ನಾವು ಹೇಗೆ ಶುಚಿ ಮಾಡಬೇಕು ಅಂತ ಹೇಳುವುದು ಕೂಡ ಒಂದು ಟಾಸ್ಕ್ ಆಗಿರ್ತದೆ. ಹಾಗಾದ್ರೆ ಬನ್ನಿ, ಗೌರಿ ಪೂಜೆಗೆ ಕಾಯಿಯನ್ನ ನಾವು ಶೃಂಗಾರ ಮಾಡುವ ಮೊದಲು ಏನೆಲ್ಲ ಕೆಲಸವನ್ನ ಮಾಡ್ಕೊಳ್ಬೇಕು, ಯಾವೆಲ್ಲ ರೀತಿಯ ಪೂರ್ವ ತಯಾರಿ ಬೇಕು ಅಂತ ಹೇಳುವುದನ್ನ ನಾನು ನನ್ನ ಇಂದಿನ ಲಾಗಲ್ಲಿ ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಸೊ ಮೊದಲು ನಾನಿಲ್ಲಿ ತೋರಿಸ್ತಾ ಇರುವ ಹಾಗೆ ತೆಂಗಿನಕಾಯಿ, ಹಾಗೆಯೇ ನಾನಿಲ್ಲಿ ತೆಗೆದುಕೊಂಡಿರುವಂಥದ್ದು ಈ ಗ್ರೇಟರ್ ಏನು ಹೇಳ್ತೇವೆ ನಾವು, ತರಕಾರಿ ಸಿಪ್ಪೆಯನ್ನ ತೆಗಿಲಿಕ್ಕೆ ಬಳಸುವಂತಹ ಒಂದು ಸಾಧನ, and also the sand paper. ಆ ಸ್ಯಾಂಡ್ ಪೇಪರ್ ಇದು ನಮಗೆ ಬಹಳಷ್ಟು ಉಪಯುಕ್ತವಾಗ್ತದೆ ಇಲ್ಲಿ. ಸೊ ತೆಂಗಿನಕಾಯಿಯ ಆ ಜುಟ್ಟನ್ನು ತೆಗೆದು ನಾವು ಈ ಗ್ರೇಟರಿಂದ ಇದನ್ನು ನಾನು ಕ್ಲೀನ್ ಮಾಡ್ಕೊಳ್ತೇನೆ ಫಸ್ಟ್. ಆ್ಯಂಡ್ ಇಲ್ಲಿ ಕಾಯಿ ಎಷ್ಟು ಕ್ಲೀನ್ ಆಗಬೇಕು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ರೀತಿಯ ಸಿಪ್ಪೆಯ ಥರ ಯಾವುದೇ ರೀತಿಯಲ್ಲಿ ಕಾಣಬಾರ್ದು. ಸೊ ತುಂಬ ನಯವಾಗಿ ನಾವು ಅದನ್ನು ಶುಚಿ ಮಾಡಬೇಕಾಗ್ತದೆ. ಸೊ ಶುಚಿ ಮಾಡಲಿಕ್ಕೆ ಕೆಲವರು ಬಹಳಷ್ಟು ಹರಸಾಹಸವನ್ನು ಪಡ್ತಾರೆ, but this is the easiest way ಅಂತ ಹೇಳಿ what I feel. So ನಾನು ಇದನ್ನು ಎವ್ರಿ ಇಯರ್ ಇದನ್ನೇ ಫಾಲೋ ಮಾಡ್ತೇನೆ. ಸೊ ಫಸ್ಟ್ ನಾನು ಗ್ರೇಟರಿಂದ ಈ ಕಾಯಿಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೇನೆ. ಸೊ ಇದು ತುಂಬ ನಯವಾಗಿ ಬರಬೇಕು, ಯಾವುದೇ ರೀತಿಯ ಸಿಪ್ಪೆಯ ಥರ ಇರಬಾರ್ದು. ಸೊ ಗ್ರೇಟರಿಂದ ಈಗ ಇಷ್ಟು ಕ್ಲೀನ್ ಮಾಡ್ಕೊಂಡಾಗಿದೆ, ಬಟ್ ಕ್ಲಿಯರ್ ಪಿಕ್ಚರ್ ಇನ್ನೂ ಸಹ ಬರಲಿಲ್ಲ, ಅಂದರೆ ತುಂಬ ನಯವಾಗಿ ಇದು ಕಾಣ್ತಾ ಇಲ್ಲ. ಗ್ರೇಟರಿಂದ ಇಷ್ಟೆಲ್ಲ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಅದು ತುಂಬ ನಯವಾಗಿ ಕಾಣುವುದಿಲ್ಲ. ಸೊ ಅದಕ್ಕೋಸ್ಕರ ಈಗ ಏನು ಮಾಡ್ತೇನೆ ಅಂತ ಹೇಳಿದರೆ ಈ ಸ್ಯಾಂಡ್ ಪೇಪರಿಂದ ಅದನ್ನು ತಿಕ್ಕಲಿಕ್ಕೆ ಶುರು ಮಾಡ್ತೇನೆ. ಸೊ ಸ್ಯಾಂಡ್ ಪೇಪರಿಂದ ನೀವು ಅದಕ್ಕೆ ಆ ಒಂದು ಕ್ಲೀನಾಗಿ ನಾವು ಮಾಡ್ತಾ ಹೋದರೆ ಸೊ ಇದು ತುಂಬ ನೈಸಾಗಿ ಬರ್ತದೆ ಆ್ಯಂಡ್ ನಯವಾಗಿ ಇರ್ತದೆ. ಸೊ ಇದರಲ್ಲಿ ಯಾವುದೇ ರೀತಿಯ ಸಿಪ್ಪೆಯ ಒಂದು ಸಿಪ್ಪೆ ಥರ ಕಾಣುವುದಿಲ್ಲ ನಮಗೆ. So this is the easiest way and ತುಂಬ ಬೇಗ ಆಗುವಂತಹ ಒಂದು ಕೆಲಸ ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಬಹಳಷ್ಟು ವಿಧಾನಗಳನ್ನು ಹುಡುಕ್ತಾ ಇರ್ತೇವೆ ಆ್ಯಂಡ್ ಯಾವುದು ಈಸಿಯೆಸ್ಟ್ ಮೆಥಡ್ ಇರ್ಬೋದು ಅಂತ ಹೇಳೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇರ್ತೇವೆ. ಸೊ ನಾನು ಕಂಡುಕೊಂಡ ಪ್ರಕಾರ ಈ ಗ್ರೇಟರ್ ಮತ್ತು ಸ್ಯಾಂಡ್ ಪೇಪರ್ ಅಂತ ಹೇಳುವಂಥದ್ದು ಬಹಳಷ್ಟು ಈಸಿಯೆಸ್ಟ್ ವೇ ಆಗಿರ್ತದೆ ಆ್ಯಂಡ್ ನೈಫ್ನ ಅವಶ್ಯಕತೆಯೇ ಇಲ್ಲಿ ಇರುವುದಿಲ್ಲ. ಆ್ಯಂಡ್ ವೆರಿ ವೆರಿ ಈಸಿಲಿ ನಾವು ಕಾಯಿಯನ್ನು ತುಂಬ ನಯವಾಗಿ ಸ್ವಚ್ಛಗೊಳಿಸ್ಬೋದು.
ಆ್ಯಂಡ್ ನೀವೇ ನೋಡ್ತಾ ಇದ್ದೀರಾ, ಸ್ಯಾಂಡ್ ಪೇಪರನ್ನು ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕೂಡ ನಮಗೆ ಅಂದರೆ ನಮ್ಮ ಅವಶ್ಯಕತೆಗಳಿಗೆ ತಕ್ಕಂತೆ ನಾವು ಅದನ್ನು ಚಿಕ್ಕ ಪೀಸನ್ನಾಗಿ ಕೂಡ ಇದನ್ನು ನಯವಾಗಿಸಲಿಕ್ಕೆ ಹೋಗ್ಬೋದು. ಸೊ ನಾನಿಲ್ಲಿ 21 ಕಾಯಿಯನ್ನು ಪೂಜೆ ಮಾಡಲಿಕ್ಕಿರೋದ್ರಿಂದ 21 ಕಾಯಿಯ ಸಿಪ್ಪೆಯನ್ನು ತೆಗೆದು ನಯವಾಗಿಸಿದ್ದೇನೆ. And the next procedure is ನಾವು ಏನು ಮಾಡ್ತೇವೆ ಅಂತ, ಯಾವ ರೀತಿಯಲ್ಲಿ ಇದನ್ನು ತೊಳಿಬೇಕು ಆ್ಯಂಡ್ ಯಾವ ರೀತಿಯಲ್ಲಿ ಪ್ರಿಪರೇಷನ್ಸನ್ನು ಮಾಡ್ಕೊಳ್ಬೇಕು ಅಂತ. ಸೊ ನಮಗೆ ಇಲ್ಲಿ ಬೇಕಾಗಿರುವಂತಹ ಐಟಮ್ಸ್ ಇದು ಆಲ್ರೆಡಿ ಸಿಗ್ತದೆ. ಹೆಚ್ಚಾಗಿ ನಾನು ಕೃಷ್ಣ ಮಠದ ಆವರಣದಿಂದನೇ ತರ್ತೇನೆ. ಸೊ ಇದನ್ನು ವಾಯನದಾರ ಅಂತ ಹೇಳ್ತಾರೆ. This is a very important ನಮಗೆ. ಆ್ಯಂಡ್ ಇದರೊಟ್ಟಿಗೆ ಬಾಚಣಿಗೆ ಕೂಡ ಬರ್ತದೆ, ಮತ್ತು ಬಳೆ, ಹಳದಿ ಕುಂಕುಮ, ಮತ್ತು ಸಿಂಧೂರ, ಇದಿಷ್ಟು ಕೂಡ ಆ ಒಂದು ಪ್ಯಾಕೆಟ್ನಲ್ಲಿ ಬಂದಿರ್ತದೆ. ಸೊ ಇದಿಷ್ಟು ಕೂಡ ಒಂದೇ ಪ್ಯಾಕೆಟ್ನಲ್ಲಿ ಒಟ್ಟಿಗೆ ಲಭ್ಯ ಇರ್ತದೆ. ಸೊ ಈ ಒಂದು ಪ್ಯಾಕೆಟನ್ನು ತಂದು ಆ್ಯಂಡ್ ಇದರಲ್ಲಿ ನಾವೀಗ ಕಾಯಿಯನ್ನು ಶೃಂಗಾರ ಮಾಡಲಿಕ್ಕೆ ಇರುವಂತಹ ಐಟಮ್ಸ್ಗಳು ಇವು. ಸೊ ಇದರಲ್ಲಿ ನಾವೀಗ ಕಾಯಿಯನ್ನು ರೆಡಿ ಮಾಡುವಂಥದ್ದು. ಅದರ ಒಟ್ಟಿಗೆ ನಮಗೆ ಶೇಡಿ ಕೂಡ ಬೇಕಾಗ್ತದೆ, ಮತ್ತು ಗಂಧ, ಈ ಗಂಧ ಕೂಡ ಬೇಕಾಗ್ತದೆ, ಮತ್ತು ಕುಂಕುಮ, ಇದಿಷ್ಟು ಕೂಡ ಬೇಕಾಗ್ತದೆ. And one more important thing is ಕಾಡಿಗೆ. ಸೊ ಕಾಡಿಗೆ ಅಂತ ಹೇಳುವಂಥದ್ದು ಕೂಡ ಬಹಳಷ್ಟು ಮಹತ್ವವನ್ನು ಈ ಒಂದು ಕಾಯಿಯನ್ನು ಶೃಂಗಾರ ಮಾಡೋದ್ರಲ್ಲಿ ತೆಗೆದುಕೊಳ್ತದೆ. ಸೊ ನೀವಿಲ್ಲಿ ನೋಡ್ಬೋದು, ಇಷ್ಟು ಒಂದು ಐಟಮ್ಸ್ಗಳನ್ನು ನಾವು ರೆಡಿಯಾಗಿ ಇಟ್ಕೊಂಡ್ರೆ ತೆಂಗಿನಕಾಯಿಗೆ ಶೃಂಗಾರ ಮಾಡುವುದಕ್ಕೆ ಬಹಳಷ್ಟು ಈಸಿ ಆಗ್ತದೆ. So what is the next step ಅಂತ ಹೇಳಿದ್ರೆ, ನಾವು ಬುಟ್ಟಿಯನ್ನ ಕ್ಲೀನ್ ಮಾಡ್ಕೊಳ್ಬೇಕು, ಬುಟ್ಟಿಯನ್ನ ತೊಳೆದುಕೊಳ್ಬೇಕು. ಪೂಜೆಗೆ ಇಡುವಂತಹ ಈ ಬಿದಿರಿನ ಬುಟ್ಟಿ ಏನಿರ್ತದೆ ಇದನ್ನ ನಾವು ಅರಶಿನ ನೀರಿನಿಂದ ಇದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಸೊ ನೀರಿಗೆ ಅರಶಿನ ಹಾಕಿ ಅರಶಿನ ನೀರಿನಿಂದ ಇದನ್ನ ಶುಚಿಗೊಳಿಸಿದ ನಂತರ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಡ್ಬೋದು ಅಥವಾ ಒಳಗೆ ತಂದು ಇಟ್ಟು ಆ ನೀರು ಇಳಿಲಿಕ್ಕೆ ನಾವು ಸ್ವಲ್ಪ ಟೈಮನ್ನು ಕೊಡಬೇಕಾಗ್ತದೆ. ಬುಟ್ಟಿಯಿಂದ ಸ್ವಲ್ಪ ನೀರು ಇಳಿದ ನಂತರ ನಾವು ಅದನ್ನು ಪೂಜೆಗೆ ಇಡುವ ಒಂದು ಪ್ಲೇಸ್ನಲ್ಲಿ ಅದನ್ನು ಇಟ್ಟು ಅದರಲ್ಲಿ ನಾವು ಈ ಕಾಯಿಯನ್ನು, ಶೃಂಗಾರ ಮಾಡಿದ ಕಾಯಿಯನ್ನು ಜೋಡಿಸಬೇಕು. ಸೊ ಶೃಂಗಾರ ಮಾಡುವ ಕಾಯಿಯನ್ನು ಜೋಡಿಸಬೇಕಾದ್ರೆ ಮುಂಚೆ ಅದಕ್ಕೂ ಕೂಡ ಕೆಲವಷ್ಟು ಪ್ರಿಪರೇಷನ್ಸ್ ಇದೆ. ಸೊ ನೀರಿಗೆ ನಾವು ಪುನಃ ಹಳದಿಯನ್ನು ಹಾಕ್ತಾ ಇದ್ದೇವೆ. ಇಲ್ಲಿ ಪುನಃ ಒಂದು ಬಕೆಟ್ನಲ್ಲಿ ನೀರನ್ನು ಹಾಕಿ ಅದಕ್ಕೆ ಅರಶಿನ ಪುಡಿಯನ್ನು ಹಾಕಿ ಅದರಲ್ಲಿ ನಾವು ಕಾಯಿಯನ್ನು ನೆನೆಸ್ತೇವೆ. ಸೊ ಈ ನೆನೆಸಿದ ಕಾಯಿಯನ್ನು ಮತ್ತೆ ಶೃಂಗಾರ ಮಾಡಲಿಕ್ಕೆ ತೆಗೆಯುವಂಥದ್ದು. ಸೊ ನೀವೀಗ ನೋಡ್ಬೋದು, ಇಲ್ಲಿ ಕಾಯಿಯನ್ನು ಹಳದಿ ನೀರಿನಲ್ಲಿ ಇಟ್ಟಿದ್ದೇನೆ. ಆ್ಯಂಡ್ ಈಗ ನಮಗೆ ಏನೆಲ್ಲ ಬೇಕು ಅದನ್ನು ನಾವು ಫಸ್ಟ್ ರೆಡಿ ಮಾಡಿಕೊಂಡ್ರೆ ನಮಗೆ ಕಾಯಿಯನ್ನು ಶೃಂಗಾರ ಮಾಡಲಿಕ್ಕೆ ಈಸಿ ಆಗ್ತದೆ. ಸೊ ಸಿಂಧೂರದ ಪುಡಿಯನ್ನು ಹಾಕಿದ್ದೇನೆ. ಆ್ಯಂಡ್ ನಾನೀಗ ಹಾಕ್ತಾ ಇರುವಂಥದ್ದು ಗಂಧ. ಸೊ ಗಂಧದ ಬಿಲ್ಲೆಗಳಾಗಿ ನಮಗೆ ಸಿಗ್ತದೆ. ಈ ಗಂಧದ ಬಿಲ್ಲೆಯನ್ನು ಸ್ವಲ್ಪ ನಾವು ಮೆಲ್ಟ್ ಮಾಡಬೇಕಾಗ್ತದೆ. ನೀರು ಹಾಕಿ ಮೆಲ್ಟ್ ಆದರೆ ಅದು ಸ್ವಲ್ಪ ಗಂಧ ರೂಪವನ್ನು ಪಡ್ಕೊಳ್ತದೆ. ನಂತರ ಶೇಡಿ, ಕಾಡಿಗೆ ಮತ್ತು ಕುಂಕುಮ, ಇದಿಷ್ಟು ಕೂಡ ನಮಗೆ ಪ್ರಿಪರೇಷನ್ಸ್ಗೆ ಬೇಕಾಗ್ತದೆ, ಕಾಯಿಯನ್ನು ಶೃಂಗಾರ ಮಾಡಲಿಕ್ಕೆ ಬೇಕಾಗ್ತದೆ. ಸೊ ಈಗ ಏನು ಮಾಡಬೇಕು ಅಂತ ಹೇಳಿದರೆ, ಹಳದಿ ನೀರಿನಿಂದ ಕಾಯಿಯನ್ನು ತೆಗೆದು ಕಾಯಿಯ ಮುಖ ಏನಿದೆ ಅದು ಯಾವ ರೀತಿಯಲ್ಲಿದೆ ಅಂತ ಹೇಳೋದನ್ನು ಗಮನಿಸಬೇಕು. ಇಲ್ಲಿ ಎರಡು ಕಣ್ಣು ಮತ್ತೆ ಬಾಯಿ ಇದು ಕಾಣ್ತಾ ಇರ್ತದೆ.
ಸೊ ಆ ಎರಡು ಕಣ್ಣು ಯಾವುದು ಮತ್ತು ಬಾಯಿ ಎಲ್ಲಿದೆ ಇದನ್ನು ನಾವು ಕರೆಕ್ಟಾಗಿ ಗಮನಿಸ್ಕೊಳ್ಬೇಕು. ನಂತರ ನಾವು ಆ ಕಣ್ಣಿಗೆ ಕಾಡಿಗೆಯನ್ನು ಹಾಕುವಂಥದ್ದು. ಒಬ್ಬ ಮಹಿಳೆಗೆ ಯಾವ ರೀತಿಯಲ್ಲಿ ಶೃಂಗಾರವನ್ನು ಮಾಡ್ತೇವೆ ಹಾಗೆ ಆ ಗೌರಿಯ ರೂಪವನ್ನು ಈ ಕಾಯಿಯಲ್ಲಿ ನಾವು ಪಡ್ಕೊಳ್ತೇವೆ. ಸೊ ಕಣ್ಣಿಗೆ ಕಾಡಿಗೆ, ಬಾಯಿಗೆ ಸಿಂಧೂರ ಮತ್ತು ಹಣೆಗೆ ತಿಲಕ ಅಂದರೆ ಕುಂಕುಮವನ್ನು ಇಡುವಂಥದ್ದು, ಮತ್ತೆ ಗಂಧವನ್ನು ಹಚ್ಚುವಂಥದ್ದು. ಇದಾದ ಬಳಿಕ ಶೇಡಿಯನ್ನು ತೆಗೆದುಕೊಂಡು ಒಂದು ಸರ್ಕಲನ್ನು ಹಾಕುವಂಥದ್ದು. ಅಂದರೆ ಆ ಇಡೀ ಸರ್ಕಲನ್ನು ಹಾಕಿದಾಗ ಆ ಒಂದು ಕಾಯಿಯು ಗೌರಿಯ ರೂಪವನ್ನು ಪಡ್ಕೊಳ್ತದೆ ಅಂತ ಹೇಳುವಂಥದ್ದು ಒಂದು ವಾಡಿಕೆ. ಸೊ ಈ ಕಾಯಿಯನ್ನು ಈ ರೀತಿ ಶೃಂಗಾರ ಮಾಡಿದ ನಂತರ ನಾವು ಅದನ್ನು ಆ ಬುಟ್ಟಿಯಲ್ಲಿ ಇಡುವಂಥದ್ದು. ಎಷ್ಟು ಕಾಯಿಯನ್ನು ನಾವು ಪೂಜಿಸ್ತೇವೆ ಅಂತ ಹೇಳುವಂಥದ್ದು ಅದು ಅವರವರಿಗೆ ಬಿಟ್ಟದ್ದು. ಅವರವರ ಮನೆಯ ಸಂಪ್ರದಾಯದಂತೆ ಈ ಕಾಯಿಯನ್ನು ಪೂಜಿಸುವಂತಹ ಒಂದು ಕ್ರಮ ಇದೆ. ಸೊ ನಮ್ಮ ಮನೆಯಲ್ಲಿ ನಾನು 21 ಕಾಯಿಯನ್ನು ಪೂಜಿಸುವಂತಹ ಒಂದು ಕ್ರಮ. ಅದರಿಂದ 21 ಕಾಯಿಗೆ ಈ ರೀತಿಯ ಶೃಂಗಾರವನ್ನು ಮಾಡಿ ಆ ಬುಟ್ಟಿಯಲ್ಲಿ ಇಡುವಂಥದ್ದು. ಆ್ಯಂಡ್ ಕಾಯಿಯನ್ನು ರೆಡಿ ಮಾಡಲಿಕ್ಕೆ ಇರುವಾಗ ನಾವು ತಲೆ ಸ್ನಾನವನ್ನು ಮಾಡಿ ಲೆಪ್ಪದ ತಿಂಡಿಯನ್ನು ಮಾತ್ರ ತಿಂತೇವೆ, ಬೇರೆ ಯಾವುದೇ ರೀತಿಯ ತಿಂಡಿಗಳನ್ನು ತಿನ್ನುವುದಿಲ್ಲ. ಅಥವಾ ಖಾಲಿ ಹೊಟ್ಟೆಯಲ್ಲಿ ವ್ರತವನ್ನು ಹಿಡಿದು ಈ ಒಂದು ಕಾಯಿಯನ್ನು ಶೃಂಗಾರ ಮಾಡ್ತೇವೆ. ಆ್ಯಂಡ್ ನಾವೀಗ ಏನು ಕಾಯಿಯನ್ನು ಸಿಂಗಾರ ಮಾಡ್ತಾ ಇದ್ದೇವೆ, ಇದು ಕೆಲವರು ಕೆಲವು ರೀತಿಗಳಲ್ಲಿ ಆ್ಯಂಡ್ ಅವರವರ ಮನೆಯ ಸಂಪ್ರದಾಯದಂತೆ ಕೂಡ ಸಿಂಗರಿಸುವುದುಂಟು. ಇದಕ್ಕೂ ಕೂಡ ಕೆಲವರು ಬಹಳಷ್ಟು ವಿವಿಧ ರೀತಿಯ ಶೃಂಗಾರಗಳನ್ನು ಮಾಡ್ತಾರೆ. ಆ್ಯಂಡ್ ಮುಖ್ಯವಾಗಿ ನಾವು ಈ ಒಂದು ಕಾಯಿಗೆ ವಾಯಣ ಅಂತ ಕರಿತೇವೆ. ಸೊ ವಾಯಣ ಪೂಜೆ ಅಂತ ಹೇಳುವಂಥದ್ದು ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಶ್ರೇಷ್ಠತೆಯನ್ನು, ಸುಮಂಗಲಿಯರಿಗೆ ಬಹಳಷ್ಟು ಒಂದು ಪ್ರಾಶಸ್ತ್ಯವಾದ ಒಂದು ಹಬ್ಬ ಅಂತ ಹೇಳ್ಬೋದು.
ಇಲ್ಲಿ ನಾನು ನಿಮಗೆ ಮತ್ತೊಂದು ವಿಷಯವನ್ನು ಹೇಳಬೇಕು. ನಾವೀಗ ಇಲ್ಲಿ ಕಾಡಿಗೆಯನ್ನು ಏನು ಉಪಯೋಗ ಮಾಡ್ತಾ ಇದ್ದೇವೆ, ಇದು ಕೆಲವರು ಕೆಲವು ಸಂಪ್ರದಾಯದಂತೆ ಆಚರಿಸ್ತಾರೆ. ಕಾಡಿಗೆಯನ್ನು ಮನೆಯಲ್ಲೇ ಮಾಡಿಕೊಂಡು ಕಾಡಿಗೆಯನ್ನು ಹಚ್ಚುವುದುಂಟು. ಆದರೆ ನಾವಿಲ್ಲಿ ರೆಡಿ ಇರುವಂತಹ ಕಾಡಿಗೆಯನ್ನು ಪರ್ಚೇಸ್ ಮಾಡಿ ಅದನ್ನು ಈ ಒಂದು ಕಾಯಿ ಶೃಂಗಾರದಲ್ಲಿ ಬಳಸ್ತೇವೆ.
ಆ್ಯಂಡ್ ಈ ವಾಯಣವನ್ನು ನಾವು ಪೂಜೆ ಮಾಡಿದ ನಂತರ ಏನು ಮಾಡ್ತೇವೆ ಅಂತ ಹೇಳುವಂತಹ ಕುತೂಹಲ ಇದ್ದೇ ಇರ್ತದೆ. ಸೊ ಇದನ್ನು ಕುಲದೇವರಿಗೆ, ಇಷ್ಟ ದೇವರಿಗೆ, ಹಿರಿಯರಿಗೆ ಸ್ಮರಿಸಿ ವಾಯಣ ಮುಟ್ಟಿ ಪ್ರಾರ್ಥಿಸಿ ನಂತರ ಪುರೋಹಿತರಿಗೆ ವಾಯಣ ನೀಡಿ ಆಶೀರ್ವಾದವನ್ನು ಪಡೆಯುವಂಥದ್ದು ವಾಡಿಕೆ. ಪೂಜೆ ಮಾಡುವ ದಿನ ಅಂದರೆ ಗೌರಿ ಹಬ್ಬದ ದಿನ ನಾವು ಈ ಶೃಂಗಾರ ಮಾಡಿದ ಕಾಯಿಯನ್ನು ಬುಟ್ಟಿ ಸಮೇತವಾಗಿ ಅಲಂಕರಿಸಿ ಪೂಜೆಯನ್ನು ಮಾಡ್ತೇವೆ. ಪೂಜೆ ಮಾಡಿದ ನಂತರ ಬಂದಿರುವಂತಹ ಮುತ್ತೈದೆಯರಿಗೆ ದೀಪ ಸಹಿತ ವಾಯಣವನ್ನು ನೀಡುವಂಥದ್ದು ಆ ದಿನದ ಒಂದು ಕ್ರಮ ಆಗಿರ್ತದೆ. ಸೊ ಇಲ್ಲಿ ತಾಯಿ ಇದ್ದರೆ ತಾಯಿಗೆ ಎರಡು ವಾಯಣ ನೀಡುವಂತಹ ಒಂದು ಕ್ರಮ ಕೂಡ ಇದೆ. ವಿಶೇಷವಾದ ವ್ರತದ ರೂಪದಲ್ಲಿ ಜೀವಿತ ಕಾಲದಲ್ಲಿನ ಮಾಂಗಲ್ಯಕ್ಕಾಗಿ ಸುಮಂಗಲಿಯರು ಈ ವ್ರತಾಚರಣೆಯನ್ನ ನಡೆಸ್ತಾರೆ. ಆ್ಯಂಡ್ ಈ ದಿನ ಅವಲಕ್ಕಿ, ಪಂಚಕಜ್ಜಾಯ, ಚಪ್ಪೆ ಉಪ್ಕರಿ, ಕೀರಿ, ಪಾಯಸು, ಚಪ್ಪೆ ಪತ್ತೋಳಿ, ಸೌತೆ ಉಳ್ಳೇಲ, ಅನ್ನ, ಸಾರು ಇತ್ಯಾದಿ ಭಕ್ಷ್ಯಗಳು ವಿಶೇಷವಾಗಿರ್ತದೆ.
ಹೀಗೆ ನಾವು ಪೂಜೆಗೆ ರೆಡಿ ಮಾಡುವಂತಹ ವಾಯಣ Gauri ಅಂದರೆ ವಾಯಣ ಪೂಜೆಯ ಗೌರಿಯ ಒಂದು ಮುಖವನ್ನು ನಾವು ಈ ಒಂದು ಬುಟ್ಟಿಯಲ್ಲಿ ನೋಡ್ಬೋದು. ಬಹಳಷ್ಟು ಚಂದವಾಗಿ ಶೃಂಗಾರದಿಂದ ಕಾಯಿಯನ್ನು ನಾವು ಅಲಂಕರಿಸ್ತೇವೆ.
ಆ್ಯಂಡ್ ಈಗ ನೀವು ನೋಡ್ಬೋದು ಶೃಂಗಾರ ಮಾಡಿದ ಬುಟ್ಟಿಗೆ ನಾವು ಏನೆಲ್ಲ ಸಾಮಗ್ರಿಗಳನ್ನು ಇಡ್ತೇವೆ ಅಂತ. ಇಲ್ಲಿ ಮುಖ್ಯವಾಗಿ ದೀಪವನ್ನು ಇಡುವಂತಹ ಕ್ರಮ ಇದೆ. ಇದು ಮಣ್ಣಿನ ದೀಪವನ್ನಾದರೂ ಇಡ್ಬೋದು ಅಥವಾ ಬೆಳ್ಳಿಯ ದೀಪವನ್ನಾದರೂ ಇಡ್ಬೋದು, ಇದು ಅವರವರ ಅನುಕೂಲಕ್ಕೆ ತಕ್ಕಂತೆ ಇರ್ತದೆ. ಆ್ಯಂಡ್ ಕಬ್ಬು ಅಂತ ಹೇಳುವಂಥದ್ದು ಮುಖ್ಯ ಆಗಿರ್ತದೆ ಮತ್ತು ಎಲೆ ಅಡಿಕೆ ಹಾಗೆ ಕುಕುಂಬರ್ ಸೌತೆಕಾಯಿ ಇದು ಕೂಡ ವಿಶೇಷವಾದ ಸ್ಥಾನವನ್ನು ಪಡ್ಕೊಳ್ತದೆ. ಆ್ಯಂಡ್ ಮುಖ್ಯವಾಗಿ ನಾನು ಆವಾಗ ತೋರಿಸಿದಾಗೆ ಆ ಒಂದು ಬಳೆಗಳಿರುವಂತಹ ಒಂದು ಪ್ಯಾಕೆಟ್ ಏನು ಇತ್ತು ಆ್ಯಂಡ್ ವಾಯಣದ ದಾರ ಏನಿತ್ತು ಇದು ಮುಖ್ಯವಾಗಿರ್ತದೆ. ಸೊ ಇದನ್ನು ನಾವು ಬುಟ್ಟಿಯಲ್ಲಿ ಇಟ್ಟು ನಂತರ ಪೂಜಾ ಕ್ರಮಕ್ಕೆ ಮುಂದಾಗ್ತೇವೆ. ಆ್ಯಂಡ್ ಬಗೆ ಬಗೆಯ ಹೂವಿನಿಂದ ಈ ಬುಟ್ಟಿಯನ್ನು ಶೃಂಗಾರ ಮಾಡಿ ಪೂಜೆಗೆ ನಾವು ಸನ್ನದ್ಧಗೊಳಿಸ್ತೇವೆ. ಹೀಗೆ ಗೌರಿ ಪೂಜೆಯ ವಾಯಣದ ಬುಟ್ಟಿಯನ್ನು ನಾವು ಹಿಂದಿನ ದಿನವೇ ಇದನ್ನು ರೆಡಿ ಮಾಡಿ ಇಟ್ಕೊಳ್ತೇವೆ. ಆ್ಯಂಡ್ ನೆಕ್ಸ್ಟ್ ದಿನ ಯಾವುದೇ ಗಲಿಬಿಲಿ ಇಲ್ಲದೆ ವೈದಿಕರು ಬಂದಾಗ ಅವರಿಂದ ಮಾರ್ಗದರ್ಶನವನ್ನು ಪಡ್ಕೊಂಡು ದೇವಿಯ ಆರಾಧನೆಯನ್ನು ಮಾಡಿಕೊಂಡು ತಾಯಿ ಗೌರಿಯ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳುವಂತಹ ಈ ಒಂದು ಕ್ರಮ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ನಾವು ಪೂಜೆಯನ್ನು ಹೇಗೆ ಮಾಡ್ತೇವೆ ಅಂತ ಹೇಳುವುದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸಲಿಕ್ಕಿದ್ದೇನೆ.
ಈ ಒಂದು ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತಾ,
ಸೊ ಇಂತಹ ಇನ್ಫಾರ್ಮೇಟಿವ್ ಕಂಟೆಂಟ್ಸ್ಗಳಿಗಾಗಿ ನೋಡ್ತಾ ಇರಿ. This is Sneha Pai from Content Diaries signing off.